ರೌಡಿಗಳನ್ನ ಬಿಟ್ಟು ನನ್ನನ್ನು ಕೊಲಿಸೋದಕ್ಕೆ ನೋಡ್ತಿದ್ಯಾ ಓ ನಿನ್ನ ಚಿಕ್ಕಪ್ಪ ಚಿಕ್ಕ ಮನೆಗೆ ಹೇಳೋ ಇದೇ ರೀತಿ ಮುಂದುವರಿಸಿದ್ಯಾ ಆದರೆ ನನ್ನ ಕೈಯಲ್ಲಿ ಸುಟ್ಟು ಭಸ್ಮ ಆಗ್ತಾರೆ ಅಂತ ಲೋಫರ್ ಬಂಟಿ ಹೆಣ್ಣ ಈ ರೀತಿ ಎಳ್ಕೊಂಡು ಬಂದ್ರಿ ಈ ಸಮಾಜ ಏನನ್ನುತ್ತೆ ಏನಾದ್ರೂ ಗೊತ್ತಿಲ್ಲ ನಿನಗೆ ಗೊತ್ತಿದೆ ಹಾದರದವಳು ಮದುವೆ ಮುಂಚೆ ಪರಪುರುಷನೊಂದಿಗೆ ಓಡಿ ಹೋದವಳು ಅಂತೂ ನಾಡು ಚಿಕ್ಕವನ್ನಿರ್ಬೇಕಾದ್ರೆ ನನ್ನ ತಾಯಿಗೆ ಆಡಿದ ಮಾತುಗಳು ನನ್ನ ಮಸ್ತಕದ ಪುಟದಲ್ಲಿ ಉಳಿದ್ರೆ ಕಾನೂನು ಅನ್ನೋದು ಬಡವರು ಶ್ರೀಮಂತ್ರು ಅಂತ ಯಾರಿಗೂ ಇರೋದಿಲ್ಲ ಎಲ್ಗೂ ಒಂದೇ ರೀತಿಯಾದಂತ ಕಾನೂನುಗಳಿರುತ್ತೆ ಇಷ್ಟಕ್ಕೂ ನಿನ್ ತಾಯಿಗೆ ಯಾರೋ ಅನ್ಯಾಯ ಮಾಡಿದ್ರು ಅಂತ ನನ್ ಮೇಲೆ ಸೇಡ್ ತೀರ್ಸ್ಕೊಳ್ಳಕ್ಕೆ ಬರ್ತಾ ಇದೆಯಲ್ಲ ನಿನ್ ತಾಯಿಗೂ ನನಗೂ ಏನೋ ಸಂಬಂಧ ಸಂಬಂಧ ನನ್ನ ತಾಯಿ ಇದೇ ರೀತಿ ಪರಿಪರಿಯಾಗಿ ಬೇಡಿಕೊಂಡು ಕೂಡ ಶ್ರೀಮಂತರು ನನ್ನ ತಾಯಿಗೆ ಮಾಡಿದ ಅನ್ಯಾಯ ಕದುಕನಾಗಿ ಮಾಡು ಹತ್ತಿದೆ ನೋಡು ಶ್ರಾವಣೆ ಈ ನಿನ್ನ ಹಠವನ್ನು ಬಿಟ್ಟು ನನ್ನೊಂದಿಗೆ ಒಪ್ಪಿಗೆ ಆದ್ರೆ ನಿನಗೂ ಸೌಖ್ಯ ನನಗೂ ಸರಸ ಗರ್ಭದಲ್ಲಿ ಗುಡಿ ಕಟ್ಟಿ ರಕ್ತದಲ್ಲಿ ಅಭಿಷೇಕವನ್ನು ಮಾಡಿ ತನ್ನ ನಿನಗೆ ಹಾರವನ್ನಾಗಿ ದೊರೆತಿರುವ ಆ ತಾಯಿ ಬಗ್ಗೆ ಇಷ್ಟೊಂದು ಗೌರವ ಇಟ್ಕೊಂಡಿದೆಯಲ್ಲ ಕರುಣೆ ತೋರಿ ನನ್ನನ್ನು ಬಿಟ್ಬಿಡು ಇದೇ ರೀತಿ ಇದೇ ರೀತಿ ನನ್ನ ತಾಯಿ ಪರಿಪರಿಯಾಗಿ ಬೇಡಿಕೊಂಡಾಗ ಅವತ್ತೊಬ್ಬ ಶ್ರೀಮಂತ ಕರುಣೆ ತೋರಿದ್ರೆ ಇವತ್ತು ನಾನು ಕಟ್ಟುಕೊಂಡು ಹಾಕ್ತಿರ್ಲಿಲ್ಲ ಅನಪ್ಪ ಆಗ್ತಿರ್ಲಿಲ್ಲ ಈ ರೀತಿ ಬೀದಿ ಬೀದಿ ಅಲ್ಲಿದ್ದು ಕಂಡ ಕಂಡ ಹೆಣ್ಣುಗಳನ್ನು ಅನುಭವಿಸಬೇಕೆಂಬ ಭಾವನೆ ಹುಟ್ಟುತ್ತಿರಲಿಲ್ಲ ಒಬ್ಬ ಮಾಡಿದ ಶ್ರೀಮಂತ ಕಟ್ಟುತ್ತ ಇವತ್ತು ನನ್ನನ್ನು ದುಷ್ಟನಾಗಿ ಮಾಡಿಬಿಟ್ಟ ಅದನ್ನು ಮರಿತು ನಿನ್ನ ಮೇಲೆ ನಾನು ಕರ್ನೆ ತೋರಿದ್ರೆ ನನ್ನ ತಾಯಿಗಾದ ಅನ್ಯಾಯವನ್ನು ತೀರಿಸಿಕೊಳ್ಳೆ ಮುಂದೆ ಮಾತಾಡದೆ ಈ ಮದನ ಮಜ್ಜನದ ಸಜ್ಜನಕ್ಕೆ ಸಿದ್ಧಳಾಗ ಮದನ ಮಜ್ಜನಕ್ಕೆ ಸಜ್ಜಾಗಲಿಕ್ಕೆ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಇಂತಹ ಘಟ್ಟವಾದ ಅರಣ್ಯದಲ್ಲಿ ಈತನ ಜೊತೆಗೆ ಹಠವನ್ನು ತೊಟ್ಟು ಘಟಗೊಳಿಸ್ಕೊಳ್ಳೋದು ಸರಿ ಅಂತ ಅನಿಸ್ತಾ ಇಲ್ಲ ಹೇಗಾದ್ರೂ ಮಾಡಿ ಈತನ ಪ್ರೀತಿಸುವಂತೆ ನಾಟಕವಾಡಿ ಈತನ ಕೈಯಿಂದ ಪಾರಾಗೋದೇ ಒಳ್ಳೆಯದು ಇನ್ನು ತುಂಬಾ ಕೆಲಸ ಇದೆ ಇನ್ನು ಸ್ವಲ್ಪ ನನ್ನ ಅಯ್ಯೋ ಇದು ಅಂಥವಲ್ಲ ಇದು ಈಗ ಆರಂಭ ಅಂದ್ರೆ ನನ್ನ ತಂದೆ ಬರುವ ಸಮಯವಾಯ್ತು ನಾವಿಬ್ರು ಜೊತೆಗಿರೋದನ್ನ ತಂದೆ ನೋಡಿದ್ರೆ ಸುಮ್ಮನೆ ಏನಾದರೂ ತೊಂದರೆ ಆಗುತ್ತೆ ಅಲ್ವಾ ಮತ್ತೆ ನಾನೇ ನಿಮಗೆ ಯಾರ ಸಮಯ ನೋಡಿ ಭೇಟಿ ಹಾಕ್ತೀನಿ ಯಾರು ಇಲ್ಲದ ಸಮಯ ಸಾಧಿಸಿ ಒಳ್ಳೆಯ ಸ್ಥಳವನ್ನ ನೋಡಿ ನಾನೇ ಫೋನ್ ಮಾಡಿ ತಿಳಿಸ್ತೀನಿ ನನ್ನ ಜೀವನದಲ್ಲಿ ಎಷ್ಟು ಹೆಣ್ಣುಗಳನ್ನು ಮುಟ್ಟಿದಾಗದ ಸ್ಪರ್ಶ ಪಶ್ಯದ ಅನುಭವ ಶ್ರಾವಣಿಯನ್ನು ಮುಟ್ಟಿದಾಗಲೇ ಯಾಕಾಗತ್ತೆ ಶ್ರಾವಣಿ ಬರ್ತಾ ಇದ್ದಾನೆ ಮದನ ಶುದ್ಧ ಮಾಡಿಕೋ ನಿನ್ನ ಮಂಚನ